ಆಶಯಗಳಿಗೆ ಧಕ್ಕೆ ತರ್ತಕ್ಕಂಥ ದುಷ್ಟ ಶಕ್ತಿಗಳ ವಿರುದ್ಧವಾಗಿ, ಸಂವಿಧಾನ ವಿರೋಧಿಗಳ ವಿರುದ್ಧವಾಗಿ, ಮನುವಾದಿಗಳ ವಿರುದ್ಧವಾಗಿ ಉತ್ತರ ಕರ್ನಾಟಕದ ಹೆಬ್ಬಾಗಿಲವರ ಅಣೆಬೆನ್ನೂರಿನಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ಚಳವಳಿಯ ಭಾಗವಹಿಸಿರ್ತಕ್ಕಂಥ ಎಲ್ಲ ಸಂಘಟನೆಗಳ ಮುಖಂಡರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೊಡ್ತಾ, ಮೊದಲನೇದಾಗಿ ಪ್ರಕಾಶ್ ಪೂಜಾರ್ ಅವರು ಎರಡು ಮಾತಾಡಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿ ಮಾಡ್ಕೊತಾರೆ.
ಬೋಲೋ ಭಾರತ್ ಮಾತಾಕ್ಕೆ. ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ. ಬಂಧುಗಳೇ, ಇವತ್ತೇನು ಪ್ರತಿಭಟನೆ ಮಾಡ್ತಕ್ಕಂಥ ಉದ್ದೇಶ ಏನಂತಂದ್ರೆ, ಕಳೆದ ದಿನಗಳಲ್ಲಿ ಶ್ರೇಷ್ಠ ನ್ಯಾಯಾಲಯದಲ್ಲಿ ನಡೀತಕ್ಕಂಥ ಒಂದು ಧ್ಯೇಯಕೃತ್ಯ ಬಿ ಆರ್ ಗವಾಯಿ ಅವರು ಮುಖ್ಯ ನ್ಯಾಯಾಧೀಶರು ಅವರ ಮೇಲೆ ಪ್ರಶಾಂತ್ ಕಿಶೋರ್ ಅಂತ ಒಬ್ಬ ವಕೀಲ, ಹಿರಿಯ ವಕೀಲ, ಅವನು ಚಪ್ಪಲಿಯನ್ನು ಎಸೆದಿರುವ ಬಗ್ಗೆ ರಾಷ್ಟ್ರಾದ್ಯಂತ ಮತ್ತು ವಿಶ್ವಾದ್ಯಂತ ಇವೆಲ್ಲ ತಿಳಿದಂತ ವಿಷಯ. ಬಂಧುಗಳೇ, ಇವತ್ತು ನಾವು ಯಾವುದೇ ಒಂದು ವ್ಯಕ್ತಿ ಪರವಾಗಿ ಆಗಲಿ, ಯಾವುದೇ ಪಕ್ಷದ ಪರವಾಗಿ ಇವತ್ತೇ ಪ್ರತಿಭಟನೆ ಮಾಡ್ತಕ್ಕಂಥ ವಿಚಾರ ಅಲ್ಲ. ಬಂಧುಗಳೇ, ಯಾರೇ ಆಗ್ಲಿ, ಯಾವುದೇ ಒಂದು ಮುಖ್ಯಸ್ಥ ಆಗ್ಲಿ, ಯಾವುದೇ ಒಂದು ರಾಜಕೀಯ ಮುಖಂಡ ಆಗ್ಲಿ, ಪ್ರಧಾನಮಂತ್ರಿಗಳಾಗ್ಲಿ, ಮುಖ್ಯಮಂತ್ರಿಗಳಾಗ್ಲಿ, ಈ ತರ ಮಾಡ್ತಕ್ಕಂಥ ಒಂದು ಕೃತ್ಯ ಖಂಡನೀಯ. ಯಾಕಂತ ಕೇಳಿ, ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನ ಶ್ರೇಷ್ಠ ಐತಿ. ಆ ಒಂದು ಶ್ರೇಷ್ಠದ ಕಾಯ್ತಕ್ಕಂಥ ಒಂದು ಕೆಲಸವನ್ನು ನ್ಯಾಯಾಲಯ ಮಾಡ್ತದವು. ಆ ನ್ಯಾಯಾಲಯದ ಗೌರವ ಐತೆ ಅಂತ ಹೇಳಿ ಇವತ್ತು ನಾವು ಎಲ್ಲ ಬದುಕಿ ಉಳ್ತಾ ಇದ್ದಾವೆ. ವಿಶ್ವದಲ್ಲಿರ್ತಕ್ಕಂಥ ಒಂದು ಎಲ್ಲಾ ರಾಷ್ಟ್ರಗಳಲ್ಲಿ ಬಹಳ ಅಂತ ಕರ್ನಾಟಕ ಅಂದ್ರೆ ಭಾರತ ದೇಶ ಅತಿ ಶ್ರೇಷ್ಠ ಆಗ್ತಕ್ಕಂಥ ದೇಶ. ಯಾಕಂತ ಕೇಳಿ, ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಏನ್ ಸಂವಿಧಾನ ರಚನೆ ಮಾಡಿ ನಮ್ಮ ಕೈಯಾಗ ಕೊಟ್ಟವ್ರೆ, ಆ ಸಂವಿಧಾನ ಅಡಿಯಲ್ಲಿ ನಾವು ಇವತ್ತು ನಡೀತಾ ಇದಾವೆ. ಬಂಧುಗಳೇ, ಇವತ್ತು ಸಂವಿಧಾನವ ಯಾವಾಗ ಕಟ್ಟಿರುತ್ತೆ ಅಲ್ಲಿವರೆಗೆ ಕಾರ್ಯಾಂಗ, ನ್ಯಾಯಾಂಗ ಮತ್ತು ಶಾಸಕಾಂಗ ಗಟ್ಟಿರ್ತಾವ ಅಂತೇಳಿ ನಾವೆಲ್ಲ ಮನಗಂಡವಿ.
ನೆಕ್ಸ್ಟ್ ಇರ್ಫಾನ್ ಕೊಟ್ಬಿಟ್ಟು.
ಬಂಧುಗಳೇ, ಇವತ್ತೇನು ಆ ಮಧ್ಯಪ್ರದೇಶದ ಒಬ್ಬ ಜಿಲ್ಲಾ ಅಧ್ಯಕ್ಷರಾದ ಸುನೀಲ್ ರವರು ಸಹಿತನ ಅಂಬೇಡ್ಕರ್ ಬಗ್ಗೆ ಬಹಳಷ್ಟು ಅವ್ರೇನೋ ಬರ್ದಲ್ಲಪ್ಪ ಒಂದು ಇದು ಸಂವಿಧಾನ ಅಂತೇಳಿ ಹೇಳ್ತಕ್ಕಂಥ ವಿಚಾರದಲ್ಲಿ ಇವತ್ತ ಶತಶತಮಾನಗಳಿರ್ತಕ್ಕಂಥ ಇವತ್ತು ಬದುಕು ಮಾಡ್ತಾ ಇದಾವೆ. ಹಿಂದೆ ಕನಕದಾಸ ಕನಕದಾಸ ಆಗ್ಲಿ, ಬಸವಣ್ಣರವರಾಗ್ಲಿ ಮತ್ತು ಅನೇಕ ಇವತ್ತು ವಾಲ್ಮೀಕಿರಾಗ್ಲಿ, ಇಂಥ ಸಾವಿರಾರು ವರ್ಷಗಳಿಂದ ಇರ್ತಕ್ಕಂಥ ವಿಚಾರ ಕೃತಿಯ ಮೂಲಕವಾಗಿ ನಾವು ನೋಡ್ತಾ ಇದ್ದೇವೆ. ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟು ಬಹಳ ಅಂದ್ರೆ ಎಪ್ಪತ್ತೈದು ಎಪ್ಪತ್ತೆಂಟು ವರ್ಷ ಆಗಿದ್ದವ್ರು ಸಹಿತ ಇವತ್ತೆಲ್ಲ ಕೃತಿಗಳದಾವು. ಇವತ್ತು ಬೇರೆ ಬೇರೆ ದೇಶದಾಗ ಅವರ ಬರೆದಂತ ಬುಕ್ಗಳು ಸುಮಾರು ನಲವತ್ತು ಸಾವಿರ ಬುಕ್ ಅದಾವು. ಇವತ್ತು ಯಾವ ಕಲ್.
ಒಬ್ಬ ಉಚ್ಚ ನ್ಯಾಯಾಧೀಶರಿಗೆ ಮಾಡ್ತಕ್ಕಂಥ ಅಗೌರವನ್ನ ಖಂಡಿಸಲಿಕ್ಕೆ ತಾವೆಲ್ಲ ಬಂದಿದ್ದೀರಿ. ಆದ್ರೆ ಇಲ್ಲಿ ನಿಲ್ಲಬಾರ್ದು. ಮುಂದೆನೂ ಸಹ ಈ ಪ್ರತಿಭಟನೆಯನ್ನು ಸಾಹಸಿಕವಾಗಿ ಇಡೀ ಭಾರತದಾದ್ಯಂತ ರಾಜ್ಯದ ಎಲ್ಲ ಜನರುಗಳು ಕೂಡಿ ಈ ಪ್ರತಿಭಟನೆ ಮಾಡ್ಬೇಕಂತೇಳಿ ಮನವಿ ಮಾಡ್ಕೊಂಡಿದ್ದೀನಿ. ಮತ್ತು ಈ ನ್ಯಾಯಾಧೀಶರಕ್ಕಂತ ಆಗಿದ ಅವಮಾನಕ್ಕೆ ಅಡ್ವೊಕೇಟ್ಗಳು ಅಲ್ಲ, ಎಲ್ಲ ಲಾಯರ್ಗಳು ಬೀದಿಗೆ ಬಂದು ಒಬ್ಬ ತಮ್ಮ ಆ ನ್ಯಾಯವಾದಿಗಳ ಆದಂತಹ ಅನ್ಯಾಯವನ್ನು ಪ್ರತಿಭಟನೆ ಮಾಡ್ಲಿಕ್ಕೆ ಅಂತ ಹಮ್ಮಿಕೊಳ್ಬೇಕಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಎರಡು ಮಾತು ಅಂತ ಮಾತೃಕೆ ಅವಕಾಶ ತಮ್ಮಲ್ಲಿ ಧನ್ಯವಾದ ಅರ್ಪಿಸಿ ಎರಡು ಮಾತು ಮುಗಿಸ. ಜೈ ಭೀಮ್.
ಧನ್ಯವಾದಗಳು ನಮ್ಮ ರಾಮಣ್ಣ ಲಮಾಣಿ ಅವರಿಗೆ. ಈಗ ಇನ್ನೊಬ್ಬ ಯುವ ಮುಖಂಡರು, ಅಹಿಂದ ಸಂಘಟನೆಯ ನೇತೃತ್ವ ವಹಿಸಿರ್ತಕ್ಕಂಥ ನಮ್ಮ ಇರ್ಫಾನ್ ತಿಡುಗೂರ್ ಅವರು ಯಾರು ಮಾತಾಡ್ಬೇಕಂತ ಅವರಲ್ಲಿ ವಿನಂತಿ ಮಾಡ್ತಾರೆ.
ಬೋಲೋ ಭಾರತ್ ಮಾತಾ ಕಿ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರಿಗೆ ಜೈ ಭೀಮ್.
ಜೈ ಜೈ ಭೀಮ್.
ಸಂವಿಧಾನದ ಆಶಯಗಳನ್ನು ಎತ್ತಿ ಹಿಡಿಯತಕ್ಕಂಥ ಮೂಲ ಸ್ಥಾನದ ಅತ್ಯುನ್ನತ ಹುದ್ದೆಯಲ್ಲಿರ್ತಕ್ಕಂಥ ಈ ದೇಶದ ಉಚ್ಚ ನ್ಯಾಯಾಧೀಶರಾದ ಗವಾಯಿ ಸಾಹೇಬರ ಮೇಲೆ ಒಬ್ಬ ಮತಾಂಧ ಅವರ ಮೇಲೆ ಒಂದು ಶೂವನ್ನು ಎಸೆದು ಅತ್ಯಂತ ಹೀನವಾದಂಥ ಕೃತ್ಯವನ್ನ ಎಸೆದಿದ್ದಾನೆ. ಆ ಮನುಷ್ಯನಿಗೆ ಒಂದಿಷ್ಟು ಇದರ ಬಗ್ಗೆ ನೋವು ಬೇಜಾರು ಅನ್ನೋದಿಲ್ಲ. ಯಾವುದೋ ಒಂದು ದೃಶ್ಯ ಮಾಧ್ಯಮ ಹೋಗಿ ಅವನಿಗೆ ಕೇಳಿದಾಗ, ನಾನೊಬ್ಬ ಮನುವಾದಿ, ನಾನೊಬ್ಬ ಸನಾತನಿ, ನನ್ನ ಮೂಲ ಆಶಯವೇ ಸಂವಿಧಾನವನ್ನು ಸರ್ವನಾಶ ಮಾಡಿ ಮನುವಾದ ಮನುವಾದವನ್ನ ಜಾರಿಗೆ ತರಬೇಕು ಅನ್ನುವಂಥ ಇಂಥ ಒಂದು ಹೀನ ಮನಸ್ಥಿತಿಯ ವ್ಯಕ್ತಿಯ ಮೇಲೆ ಅತ್ಯಂತ ಕಠಿಣವಾದ ಕ್ರಮ ತೆಗೆದುಕೊಂಡು ಇನ್ನೊಮ್ಮೆ ಇಂಥ ದುಷ್ಕೃತ್ಯಗಳು ಮರುಕಳಿಸದಂತೆ ನಾವೆಲ್ಲರೂ ಒಗ್ಗಟ್ಟಾಗಿ ಸಂಘಟನೆಯ ಮುಖಾಂತರ ಹೋರಾಟ ಮಾಡಿ ಆ ವ್ಯಕ್ತಿಗೆ ಶಿಕ್ಷೆ ಸಿಗುವವರೆಗೂ, ಮತ್ತೊಬ್ಬರಿಗೆ ಈ ಶಿಕ್ಷೆ ಒಂದು ನೀತಿ ಪಾಠ ಆಗುವವರೆಗೂ ನಾವೆಲ್ಲರೂ ಸೇರಿ ಹೋರಾಡೋಣ ಅಂತ ಈ ಮೂಲಕ ಕರೆ ಕೊಡ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಧನ್ಯವಾದಗಳು.
ಏನು ಇವತ್ತಿನ ದಿವಸ ನಮ್ಮ ranebennur ನಗರದಲ್ಲಿ ಏನು ಹಿರಿಯ ನ್ಯಾಯಾಧೀಶರಾಗಿರ್ತಕ್ಕಂಥ ಗವಾಯಿ ಸರ್ ಅವರ ಮೇಲೆ ಕಿಶೋರ್ ಎಂಬ ವ್ಯಕ್ತಿ, ಹಿರಿಯ ವಕೀಲರು ಕೂಡ ಅವರು ಅವರು ಏನು ಅಪಮಾನ ಮಾಡಿರ್ತಕ್ಕಂಥ ಏನಿದೆ ಅಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ, ಆ ಒಂದು ಅವರನ್ನ ಕೂಡಲೇ ತಕ್ಷಣದಿಂದ ಅವರನ್ನ ನಮ್ಮ ಭಾರತ ಸರ್ಕಾರ ಆಗಲಿ ಅವ್ರನ್ನ ಗಡಿಪಾರು ಮಾಡ್ಬೇಕಂತ ಕೇಳ್ಕೊತಾ ಇದ್ದೇವೆ ಅಲ್ಲಿ ಆ ಪ್ರದೇಶದಿಂದ. ಮತ್ತು ಅವರನ್ನ ಸುಪ್ರೀಂ ಕೋರ್ಟ್ ಯಾವುದೇ ಕೋರ್ಟ್ನಲ್ಲಿ ವಕಾಲತ್ ಮಾಡಿದಾಗ ಅವ್ರನ್ನ ಅಮಾನತ್ ಮಾಡ್ಬೇಕಂತೇಳಿ ನಾನು ಭಾರತ ಸರ್ಕಾರಕ್ಕೆ ಮನವಿಯನ್ನ ಕೂಡ ಮಾಡ್ತಾ ಇದ್ದೇವೆ. ಅವರಿಗೆ ಒಂದು ಅಮಾನತ್ ಮಾಡುವ ಮುಖಾಂತರ, ಗಡಿಪಾರು ಮುಖಾಂತರ ಒಂದು ನ್ಯಾಯಾಲಯಕ್ಕೆ ಒಂದು ನ್ಯಾಯವನ್ನು ಒದಗಿಸಿಕೊಡ್ಬೇಕಂತೇಳಿ ಅವರಲ್ಲಿ ಕೇಳಿಕೊಂಡು ನಮ್ಮ ಏನು ranebennur ನಗರದಲ್ಲಿ ಇವತ್ತೊಂದು ಬೃಹತ್ ಪ್ರತಿಭಟನೆ ಇಟ್ಟುಕೊಂಡಿದ್ದೇವೆ. ನಮ್ಮೆಲ್ಲಾ ಸಂಘಟಕರಿಗೆ ಒಂದು ಧನ್ಯವಾದ ತಿಳಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಬೇರೆ ವರ್ಗದ ಜನಾಂಗದವ್ರು ಯಾರು ಪ್ರತಿಭಟನೆ ಮಾಡಲಿಲ್ಲ, ಎಲ್ಲ ಹಿಂದುಳಿದ ಜನಾಂಗದವರೇ ಹೋರಾಟ ಮಾಡ್ಕೊತ ಬಂದಿದ್ದೇವೆ. ಇವತ್ತು ಕೂಡ ಇಲ್ಲಿ ಎಲ್ಲ ಹಿಂದುಳಿದ ಜನಾಂಗದವರೇ ಕೂಡಿದ್ದೇವೆ. ಹಾಗಾಗಿ ಹೋರಾಟಕ್ಕೆ ಒಂದು ಅರ್ಥಪೂರ್ಣ ಬೇಕಾದ್ರೆ ಎಲ್ಲಾ ಸರ್ವ ಜನಾಂಗದವರು ಕೂಡಿದ್ರೆ ಮಾತ್ರ ಆ ಹೋರಾಟದ ಅರ್ಥ ಸಿಗ್ತತೆ. ಯಾಕಂದ್ರೆ ಬೇರೆಯವರಿಗೆ ಬ್ಯಾಡ ಇದೆಲ್ಲ ವಿಷಯ, ಯಾಕಂದ್ರೆ ಅವರಿಗೆ ಅವಶ್ಯಕತೆನೇ ಇಲ್ಲ. ಅವ್ರಿಗೆ ಏನಪ್ಪಾ ಅಂದ್ರೆ ಮೊಬೈಲ್ ಮನೆಯಲ್ಲಿ ಕುತ್ಕೊಂಡು ಮೊಬೈಲ್ ವಿಡಿಯೋ ಮಾಡಿ ಬಿಡೋದು ಒಂದೇ ಗೊತ್ತು ಹೊರತು ಹೋರಾಟಕ್ಕೆ ಬರ್ತಕ್ಕಂಥ ಜನ ಯಾರಿಲ್ಲ. ಇವತ್ತು ನಾವೆಲ್ಲ ಹಿಂದುಳಿದ ಜನಾಂಗದವರು ಒಂದು ಒಗ್ಗಟ್ಟಿನಲ್ಲಿ ಇವತ್ತು ranebennurನಲ್ಲಿ ಹೋರಾಟ ಮಾಡ್ತಾ ಇದ್ದೇವೆ. ನಾವಿಡೀ ಬಾರ್ ಅಸೋಸಿಯೇಷನ್ ಅಲ್ಲಿ ಸುಮಾರು ಅಲ್ಲಿ ಒಂದು ಸಾವಿರ ಜನಕ್ಕಿಂತ ಹೆಚ್ಚಿದ್ದಾರೆ.
ಮೊನ್ನೆ ಏನು ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರಾದ ಶ್ರೀ ಗವಾಯಿ ಅವರ ಮೇಲೆ ಒಂದು ಶೂ ಎಸೆತ ಪ್ರಕರಣವನ್ನು ಖಂಡಿಸಿ ಇವತ್ತು ranebennurನಲ್ಲಿ ಒಂದು ಬೃಹತ್ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಈ ಪ್ರತಿಭಟನೆಗೆ ಆಗಮಿಸಿದಂತ ಎಲ್ಲರಿಗೂ ಜೈ ಭೀಮ್ ನಮನಗಳನ್ನು ಸಲ್ಲಿಸುತ್ತಾ, ಮತ್ತೆ ಈ ಭಾರತ ದೇಶದಲ್ಲಿ ಒಬ್ಬ ಹಿಂದುಳಿದ ಮತ್ತು ದಲಿತರ ಮೇಲೆ ಪದೇ ಪದೇ ಈ ತರ ಪ್ರಕರಣಗಳು ನಡೀತಾ ಇದೆ. ಇದು ಖಂಡಿತ ಖಂಡ ಖಂಡನಾರ್ಹ ಒಂದು ಶಿಕ್ಷೆಗೆ ಒಳಪಡಿಸಿ ಇದು ಮತ್ತೆ ಪರಿವರ್ತನೆ ಆಗದಂತೆ ಕೇಂದ್ರ ಸರ್ಕಾರ ಮತ್ತು ಆ, ರಾಜ್ಯ ಸರ್ಕಾರಗಳು ಎಚ್ಚೆತ್ತುಕೊಂಡು ದಯವಿಟ್ಟು ದಲಿತರು ಮತ್ತು ಹಿಂದುಳಿದರ ಮೇಲೆ ಆಗುವ ದೌರ್ಜನ್ಯಗಳನ್ನು ತಡೆ ಹಿಡಿಯಬೇಕೆಂದು ಈ ಮೂಲಕ ಕೇಳಿಕೊಳ್ತೇನೆ. ಜೈ ಭೀಮ್.
ನ್ಯಾಯಾಂಗದಲ್ಲಿ ನಾವು ನ್ಯಾಯಾಂಗದಿಂದ ಅನ್ನ ತಿನ್ನುವಂತ ಒಬ್ಬ ವಕೀಲರು, ನಾವೆಲ್ಲ ವಕೀಲರು ಏನಿದಾವೆ, part and parcel of the judiciary, ನ್ಯಾಯಾಂಗದ ಒಂದು ಭಾಗ ನಾವು. ಇವತ್ತು ನ್ಯಾಯಾಂಗದ ಡೆಕೋರಮ್ ಮತ್ತು ಡಿಸೆನ್ಸಿಯನ್ನ ನಾವು ಮೇಂಟೈನ್ ಮಾಡದೇ ಇದ್ರೆ ಮೊದಲು ನಾವು ನಮ್ಮ ಡ್ಯೂಟಿ ಅದು. ವಕೀಲರ ಕರ್ತವ್ಯ ಏನು ಅಂದ್ರೆ ಮೊದಲು ನಾವು ಆ ಇವರಿಗೆ ಗೌರವ ಕೊಡಬೇಕು, ಜಡ್ಜಸ್ಗಳಿಗೆ, ಡೆಕೋರಮ್ಗೆ, ಆ ಒಂದು ನ್ಯಾಯಾಂಗ ವ್ಯವಸ್ಥೆಗೆ ನಾವು ಗೌರವವನ್ನ ಕೊಡಬೇಕು. ಇದು ನಮ್ಮ duty. In spite of that, ಇದರ ಬದಲಾಗಿ ಒಬ್ಬ ವಕೀಲ Chief Justice of India, Chief Justice of India ಅಂದ್ರೆ ಅಲ್ಲಿ ಜಾತಿ ಬರೋದಲ್ಲ, ಧರ್ಮ ಬರೋದಲ್ಲ. ಒಬ್ಬ ಪೊಲೀಸ್ ಆಫೀಸರ್ ಅದರೆ, ಒಬ್ಬ ಎಸ್ ಪಿ ಅದರೆ, ಒಬ್ಬ ಹೈಕೋರ್ಟ್ ಜಸ್ಟಿಸ್ ಅದರೆ, ಒಬ್ಬ ಮಾಫ್ಸಿಲ್ ಕೋರ್ಟ್ಸ್ ಒಳಗೆ ಜಸ್ಟಿಸ್ ಅದರೆ ಅಂದ್ರೆ ಅವರ ಜಾತಿಯನ್ನ ನೋಡೋದಲ್ಲ, ನಾವು ಕಾನೂನನ್ನ ನೋಡ್ತೇವೆ, ಸಂವಿಧಾನವನ್ನ ನೋಡ್ತೀವಿ. ಸೊ ಆ ಕಾರಣದಿಂದ ನಾವು ನ್ಯಾಯಾಂಗದಲ್ಲಿ ಕೆಲಸ ಮಾಡತಕ್ಕಂತ ವಕೀಲರು ಗೌರವದಿಂದ ಡೀಸೆಂಟ್ ಆಗಿ ನಡ್ಕೋಬೇಕು. ನನ್ನ ವಿರುದ್ಧ ಕಾನೂನು ಏನಾದ್ರೂ ಜಜ್ಮೆಂಟ್ ನನ್ನ ವಿರುದ್ಧ ಬಂದ್ರೆ ಜಡ್ಜಸ್ಗಳನ್ನ ಬೈಯೋದಲ್ಲ. ಒಂದ್ ಕಡೆ ಹೇಳ್ತಾರೆ ಜಸ್ಟಿಸ್ ಅವರು, ನಿಮಗೆ ಏನಾದ್ರೂ ಕೆಳ ಕೋರ್ಟ್ನಲ್ಲಿ ಅನ್ಯಾಯ ಆದ್ರೆ ಅಪೀಲ್ ಕೋರ್ಟಿಗೆ ಬರ್ರಿ, ಅಥವಾ ಅದೇ ಜಜ್ಮೆಂಟ್ ನಲ್ಲಿ ಏನಾದ್ರೂ ತಪ್ಪಾಗಿದ್ರೆ one fifty two C R P ಇದ್ರ ಕೆಳಗೆ, ಸಿ ಪಿ ಸಿ ಕೆಳಗೆ ಇನ್ಹೆರೆಂಟ್ ಆಫ್ the courts ಅದಾವೆ. ಆ one fifty one one fifty one K fifty two ಕೆಳಗೆ ಮಾನ್ಯರೇ ನೀವು ತಪ್ಪು ಬರೆದಿದ್ದೀರಾ ಜಜ್ಮೆಂಟ್ ನಲ್ಲಿ, ಇದನ್ನ ಕರೆಕ್ಷನ್ ಮಾಡ್ಕೊಳ್ರಿ, ಈ ವರ್ಡಿಂಗ್ ತೆಗೆದು ಹಾಕ್ಕೊಳ್ರಿ ಅಂದ್ರೆ ಲಾ ಇದೆ. ಈ ಲಾ ಬಿಟ್ಟು ದೌರ್ಜನ್ಯ ಇವತ್ತು ಯಾವ್ದ್ಯಾವ್ದೋ ಒಂದೊಂದು ಇದನ್ನ ಕಟ್ಕೊಂಡು ತಮ್ಮ ಒಂದು ಸ್ವಾರ್ಥವನ್ನ ಸಾಧನೆ ಮಾಡ್ಲಿಕ್ಕೆ ಸಿ ಜೆ ಅವರಿಗೆ ಅವರ ಪೀಠಕ್ಕೆ ಒಗೆದದ್ದು it is not an insult of some class or some religion, it is an insult, assault on the every citizen of India. ನೂರ ನಲವತ್ತೊಂದು ಕೋಟಿ ಜನಾಂಗದ ಮೇಲೆ ಮಾಡಿದಂತ ಹಲ್ಲೆ ಇದು. ಇದು ನಮ್ಮ ಮೇಲೆ ಅಥವಾ ಎಸ್ ಸಿ ಎಸ್ ಟಿ ಅವರ ಮೇಲೆ, ಒಂದು ಸಮಾಜದ ಮೇಲೆ, ಅಂಬೇಡ್ಕರ್ ಅವರ ಸಂವಿಧಾನದ ಮೇಲೆ ಮಾಡಿದಂಥದ್ದಲ್ಲ. ನಮ್ಮೆಲ್ಲಾ ಜಾತಿ ಜನಾಂಗ ಧರ್ಮದ ಭಾರತೀಯರ ಮೇಲೆ ಎಸೆದಂತ ಶೂ ಅದು.
ಅವನು ಗೋಲ್ಡ್ ಮೆಡಲ್ ಅಂತ ವೈಭವೀಕರಿಸ್ತಾರೆ ಕೆಲವೊಬ್ಬ.
ಎಸೆದ ಕಾರ್ಯಕ್ರಮ ಐತಲ್ಲ, ಶೂ ಎಸೆದ ಆ ವಿರೋಧಿಗೆ ನಾವು ಅತಿ ಹೆಚ್ಚು ಎಲ್ಲಾ ಸಂಘಟನೆಗಳು, ಅಹಿಂದ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು ಸೇರಿ ಅವ್ರ ವಿರುದ್ಧ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಎಂದು ಎಲ್ಲರಿಗೆ ಎಲ್ಲರೂ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರೂ ಬಂದದಕ್ಕೆ ಅವರಿಗೆ ಹೃದಯಪೂರ್ವಕವಾಗಿ ಅಭಿನಂದನೆ ತಿಳಿಸುತ್ತಾ, ಒಂದು ವಿಚಾರ ನಮ್ದು ಬಹಳ ಮಾತಾಡಕ್ ಬರಲ್ಲ, ನನ್ಗೆ ಹೆದರಿಕೆ ಆಗತ್ ಮೈಕ್ ಹಿಡಿದ್ರ, ಹಂಗಾಗಿ ಅದಕ್ಕೆ ಏನೋ ತಪ್ಪ ತಪ್ಪು ತಿಳಿಬೇಡ್ರಿ. ಒಬ್ಬ ವ್ಯಕ್ತಿ ಇಂದ ಹೇಳಿದ್ರ ಕನಕದಾಸರನ್ನ ಇದು ಮಾಡಿದ್ರಂತ, ಕನಕದಾಸರಿಗೆ ಕನಕನ್ನ ಕೆಣಕಬೇಡ್ರಿ, ಕೆಣಕಿ ತಿಣಕಬೇಡ್ರಿ ಅಂತ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನ ಮತ್ತು ಹಿಂದುಳಿದ ಅಹಿಂದ ಜಾತಿಯ ಮೇಲೆ ಯಾರಾದ್ರೂ ದಬ್ಬಾಳಿಕೆ ಮಾಡಿದ್ರೆ ಅವರು ತಿಳ್ಕಬೇಕಾಕತ್ತೆ, ಅವ್ರ ಮನೆ ನುಗ್ಗಬೇಕಾಕತ್ತೆ. ಇದನ್ನ ಮಾತ್ರ ಕಡೆ ಖಂಡಿತ. ಇಷ್ಟು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಏನಾದ್ರೂ ತಪ್ಪ ಕ್ಷಮಿಸ್ರಿ.
ranebennur ಕ್ಷೇತ್ರದ ಜನಪ್ರಿಯ ಶಾಸಕರಾದಂತ ಶ್ರೀಮಾನ್ ಪ್ರಕಾಶ್ ಅವರು ಇವತ್ತಿನ ದಿವಸ ಈ ಒಂದು ಆ ಸಮಸ್ತ ಸಂವಿಧಾನದ ಆಶಯಕ್ಕೆ ಅನುಗುಣವಾಗಿರ್ತಕ್ಕಂಥ ಈ ಒಂದು ಪ್ರತಿಭಟನೆಗೆ ಆಗಮಿಸಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಈ ಪ್ರತಿಭಟನೆ ಅಂಗವಾಗಿ ಈ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ಒಂದೆರಡು ಮಾತನಾಡಬೇಕಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳೆ.
ಸಿ ಜೆ ಗವಾಯಿ ಮುಖ್ಯ ನ್ಯಾಯವಾದಿಗಳು, ಮುಖ್ಯ ಚೀಫ್ ಜಸ್ಟಿಸ್ ಅವರ ಮೇಲೆ ನಡೆದಂತ ಹಲ್ಲೆ ಇದು ಕೇವಲ ಗವಾಯಿ ಅವರ ಚೀಫ್ ಜಸ್ಟಿಸ್ ಮೇಲೆ ನಡೆದಂತ ಹಲ್ಲೆ ಅಲ್ಲ, ಇದು ಇದು ಪ್ರಜಾಪ್ರಭುತ್ವದ ಮೇಲೆ ನಡೆದಂತ ಹಲ್ಲೆ. ನಾನು ಕೂಡ ಎಲ್ಲರ ಆಶೀರ್ವಾದ ಶಾಸಕನಾದಾಗ ಬುದ್ಧ ಬಸವ ಅಂಬೇಡ್ಕರ್ ಹೆಸರಿನಲ್ಲಿ ನಾನು ಪ್ರಮಾಣ ವಚನ ತಗೊಂಡದ್ದು. ಕಾರಣ ಏನಪ್ಪಾ ಅಂದ್ರೆ ಸಮ ಸಮಾಜ ನಿರ್ಮಾಣ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾನು ಶಾಸಕನಾದಂತ. ಇಂಥ ಒಂದು ಪರಿಸ್ಥಿತಿ ನಮ್ಮ ಭಾರತ ದೇಶದಲ್ಲಿ ಬಂದಿದೆ ಅಂತಂದ್ರೆ ಈ ಮನುವಾದಿಗಳ ಮನಸ್ಥಿತಿ ಈ ಮಟ್ಟಕ್ಕೆ ಇಳಿದಿದ್ದು ನಾನಂತೂ ಅನ್ಕೊಂಡಿರ್ಲಿಲ್ಲ. ಅದಕ್ಕೆ ಕಾರಣ ಅನೇಕ ಇರ್ಬೋದು. ಈ ಪ್ರಜಾಪ್ರಭುತ್ವಕ್ಕೆ, ಹಿಂದುಳಿದ ವರ್ಗಕ್ಕೆ, ದಲಿತರಿಗೆ ಆಗ್ತಕ್ಕಂಥ ಅನ್ಯಾಯನ ನಾವು ಯಾರು ಸಹಿಸ್ಕೊಳಕ್ ಆಗೋದಿಲ್ಲ. ಅವ್ರಿಗೆ ಸರಿಯಾದ ಶಿಕ್ಷೆ ಆಗ್ಬೇಕು, ಕಠಿಣ ಶಿಕ್ಷೆ ಆಗ್ಬೇಕು. ಇನ್ನು ಮುಂದೆ ಯಾವ ಮನುವಾದಿಗಳು ಮನಸ್ಥಿತಿ ಕೂಡ ಈ ತರ ಬಹಿರಂಗವಾಗಿ ನಮ್ಮ ಪ್ರಜಾಪ್ರಭುತ್ವವನ್ನ, ಸಮ ಸಮಾಜವನ್ನ ಹಾಳು ಮಾಡ್ತಕ್ಕಂಥ ಕೆಲಸಕ್ಕೆ ನಾವು ನೀವೆಲ್ಲ ಅವಕಾಶ ಕೊಡಬಾರ್ದು. ಗವಾಯಿ ಅವ್ರು ಹೇಳಿದ್ರು ಇದು ಒಂದು ಕೆಟ್ಟ ಕನಸನ್ನು ಮರೆತು ಬಿಡೋಣ ಅಂತ. ಗವಾಯಿ ಅವ್ರು ಮರೆತು ನಾವು ನೀವೆಲ್ಲ ಮರಿತಕ್ಕಂಥದ್ದಲ್ಲ ಇದು. ಮನುಕುಲಕ್ಕೆ ಒಂದು ದೊಡ್ಡ ಆಘಾತವಾದಂತ ಈ ಒಂದು ಕೆಲಸವನ್ನು ನಾವು ಖಂಡಿಸಲೇಬೇಕಾಗಿದೆ. ನಾನು ಕೂಡ ನಿಮ್ಮೊಂದಿಗಿದ್ದೀನಿ, ಈ ಮನಿ ಮನುವಾದಿಗಳ ವಿರುದ್ಧವಾಗಿ ನಾನಿದ್ದೀನಿ. ಆದ್ರೆ ಒಂದು ಮಾತ್ರ ನಾವು ಎಲ್ಲ ಅರ್ಥ ಮಾಡ್ಕೋಬೇಕು, ನಮ್ಮ ವೈಯಕ್ತಿಕ ಭಿನ್ನಾಭಿಪ್ರಾಯ ಏನೇ ಇರಲಿ, ನನಗೂ ಉಮೇಶ್ಗೂ ಭಿನ್ನಾಭಿಪ್ರಾಯ ಇರ್ಬೋದು, ನನಗೂ ಬಸಣ್ಣಗೂ ಭಿನ್ನಾಭಿಪ್ರಾಯ ಇರ್ಬೋದು, ಆದ್ರೆ ಸಿದ್ಧಾಂತ ಬಂದಾಗ ನಾವೆಲ್ಲ ಒಗ್ಗಟ್ಟಾಗಿ ನಿಂತ್ಕೊಂಡ್ರೆ ಮಾತ್ರ ನಾವೆಲ್ಲರೂ ಈ ಗೆಲುವನ್ನು ಸಾಧನೆ ಮಾಡ್ಲಿಕ್ಕೆ ಆಗ್ತದೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಆದ್ರೆ ಎಲ್ಲ ಭಿನ್ನಾಭಿಪ್ರಾಯವನ್ನು ಮರೆತು ಈ ಮನುವಾದಿಗಳ ವಿರುದ್ಧ ನಾವೆಲ್ಲ ಒಗ್ಗಟ್ಟಾಗಬೇಕಾಗಿತ್ತು. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಾವೇನು ಚಿಂತಕರಿದ್ದೀವಿ, ಪ್ರಗತಿಪರ ಚಿಂತಕರಿದ್ದೀವಿ, ನಾವೆಲ್ಲ ಒಗ್ಗಟ್ಟಾಗಿ ಈ ಮನುಷ್ಯತ್ವದ ವಿರುದ್ಧ, ಸಂವಿಧಾನದ ವಿರುದ್ಧ, ಅಂಬೇಡ್ಕರ್ ಅವರ ಸಿದ್ಧಾಂತದ ವಿರುದ್ಧ ಹೋಗ್ತಕ್ಕಂಥ ಇದನ್ನ ಖಂಡಿಸಿ ಇವರಿಗೆ ಕಠಿಣ ಶಿಕ್ಷೆ ಆಗೋವರೆಗೂ ನಾನು ನಿಮ್ಮ ಜೊತೆ ಹೋರಾಟಕ್ಕೆ ತಯಾರಿದ್ದೀನಿ ಅಂತಕ್ಕಂಥ ಮಾತ್ರ ಹೇಳಿ ಇನ್ನು ಅನೇಕ ಕಾರ್ಯಕ್ರಮಗಳಿದೆ, ದಯಮಾಡಿ ನನಗೆ ಅವಕಾಶ ಮಾಡಿ.
ಮಾನ್ಯ ಶಾಸಕರಾಗಿರ್ತಕ್ಕಂಥ ಪ್ರಕಾಶ್ ಕೋಳವಾಡ್ರವರಿಗೆ ಧನ್ಯವಾದಗಳು.
ಹೇಳುತ್ತಾ ಈ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಮುಖಂಡರಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹನುಮಂತಪ್ಪ ಕಬಾರ್ ಅವರಿಗೆ ಧನ್ಯವಾದಗಳು. ನಮ್ಮ ಶೇರ ಪಿ ಎಸ್ ಐ ಗಿಡ್ಡಪ್ಪನವ್ರು ಬರ್ಬೇಕು, ದಯವಿಟ್ಟು ಇಲ್ಲಿ ಬರ್ರಿ. ಈಗ ದಯವಿಟ್ಟು ಆಗಲಾಗ್ರಿ, ದಯವಿಟ್ಟು.
ಕೊನೆಯ ಘಟ್ಟ ಮನವಿ ಕೊಡ್ತಕ್ಕಂಥದ್ದು. ಬರ್ರಿ ವಕೀಲ್ರೆ, ಬರ್ರಿ. ಈಗ ಮನವಿ ಕೊಡ್ತಕ್ಕಂತ ಒಂದು ಅಂತಿಮ ಘಟ್ಟ ಮಾನ್ಯ ರಾಷ್ಟ್ರಪತಿಗಳಿಗೆ ನಮ್ಮ ತಾಲೂಕಾ ದಂಡಾಧಿಕಾರಿಗಳ ಮುಖಾಂತರ ಈ ಒಂದು ಅಹಿಂದ ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ರಾಣೆಬೆನ್ನೂರಿನಿಂದ ಮನವಿ ಪತ್ರವನ್ನು ಕೊಡ್ತಕ್ಕಂತ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಅನೇಕ ಪ್ರಗತಿಪರ ಸಂಘಟನೆಗಳ ಮುಖಂಡರು, ದಲಿತ ಸಂಘಟನೆಗಳ ಮುಖಂಡರು, ಕನ್ನಡ ಪರ ಸಂಘಟನೆಗಳ ಮುಖಂಡರು ಎಲ್ಲರೂ ಆಗಮಿಸಿದ್ದೀರಿ. ಎಲ್ಲಾ ನಾಯಕರಿಗೆ ಇನ್ನೂ ಮಾತಾಡಕ್ಕೆ ಅವಕಾಶ ಮಾಡಿ ಕೊಡ್ಬೇಕಾಗಿತ್ತು, ಆದ್ರೆ ಸಮಯದ ಅಭಾವ. ಮುಂದಿನ ದಿನಮಾನಗಳಲ್ಲಿ ಎಲ್ಲರಿಗೂ ಅವಕಾಶ ಮಾಡಿ ಕೊಡೋಣ ಅಂತಕ್ಕಂಥ ಮಾತನ್ನ ಹೇಳಿ, ಇವತ್ತು ಏನ್ ನಮ್ಮ ಪೊಲೀಸ್ ಇಲಾಖೆ ನಮಗೆ ಒಂದು ವ್ಯವಸ್ಥೆ ಮಾಡಿ ಇಲ್ಲಿ ಮನವಿ ಪತ್ರವನ್ನು ಕೊಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಮೊಟ್ಟ ಮೊದಲನೇದಾಗಿ ನಾವು ಪೊಲೀಸ್ ಇಲಾಖೆಗೆ ಎಲ್ಲಾ ಸಂಘಟನೆಗಳ ಪರವಾಗಿ ಧನ್ಯವಾದಗಳನ್ನು ಹೇಳಬೇಕು. ಅದರ ಜೊತೆಗೆ ನಮ್ಮ ತಾಲೂಕಾ ದಂಡಾಧಿಕಾರಿಗಳು ಇವತ್ತು ಜನಗಣತಿಯ ಅನೇಕ ಕಾರ್ಯಕ್ರಮಗಳ ಮಧ್ಯೆ ಒತ್ತಡದ ಮಧ್ಯೆ ಬಂದು ಈ ಒಂದು ಸಂವಿಧಾನಕ್ಕೆ ಆಗಿರ್ತಕ್ಕಂಥ ಅವಮಾನದ ಈ ಘಟನೆಯನ್ನ ಘಟನೆ ಸ್ಥಳಕ್ಕೆ ಬಂದು ಏನು ಮನವಿ ಪತ್ರವನ್ನು ಇಸ್ ಇಸ್ಕೊಳ್ಳಿಕ್ಕೆ ಆಗಮಿಸಿದ್ದಾರೆ, ಅವರಿಗೆ ಕೂಡ ಧನ್ಯವಾದಗಳನ್ನ ಹೇಳಿ ಈಗ ಒಂದು ಮನವಿ ಪತ್ರವನ್ನು ಕೊಡ್ತಕ್ಕಂಥ ಕಾರ್ಯಕ್ರಮ. ಮಾನ್ಯ ಗೌರವಾನ್ವಿತ ರಾಷ್ಟ್ರಪತಿಗಳು, ಭಾರತ ಸರ್ಕಾರ, ಮಾನ್ಯ ತಾಲೂಕು ದಂಡಾಧಿಕಾರಿಗಳು ರಾಣೆಬೆನ್ನೂರು ಇವರ ಮುಖಾಂತರ ಮಾನ್ಯರ ವಿಷಯ, ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾದ ಬಿ ಆರ್ ಗವಾಯಿ ಅವರ ಮೇಲಿನ ದಾಳಿ ಖಂಡಿಸಿ ಹಾಗೂ ಸಂವಿಧಾನ ಶಿಲ್ಪಿ ವಿಶ್ವಜ್ಞಾನಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರುದ್ಧ ಅವಹೇಳನಕಾರಿಯಾಗಿ ಹೇಳಿಕೆ ನೀಡಿರುವ ಆರೋಪಿಗಳ ಮೇಲೆ ದೇಶ ದ್ರೋಹದ ಪ್ರಕರಣ ದಾಖಲಿಸಿ ಕಠಿಣ ಶಿಕ್ಷೆ ಜಾರಿಗೊಳಿಸಲು ಮನವಿ. ಮಾನ್ಯರೇ, ಈ ಮೇಲ್ಕಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ದಿನಾಂಕ ಆರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಲಯದಲ್ಲಿ ಪ್ರಕರಣಗಳ ವಿಚಾರಣೆ ನಡೆಯುವ ಸಂದರ್ಭದಲ್ಲಿ ನ್ಯಾಯಾಲಯದ ಆವರಣದಲ್ಲಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾದ ಬಿ ಆರ್ ಗವಾಯಿ ಅವರ ಮೇಲೆ ನ್ಯಾಯವಾದಿಯಾದ ರಾಕೇಶ್ ಶರ್ಮಾ ಎಂಬುವರು ಶೂ ಎಸೆದು ಅವಮಾನಿಸಿದ ಪ್ರಕರಣ ಜರುಗಿದ್ದು, ಇದು ಇಡೀ ದೇಶದ ಹಾಗೂ ಸಂವಿಧಾನದ ಅಂಗವಾದ ನ್ಯಾಯಾಂಗ ವ್ಯವಸ್ಥೆಗೆ ಹಾಗೂ ಸಂವಿಧಾನಕ್ಕೆ ಮತ್ತು ಇಡೀ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮಾಡಿರುವ ದಾಳಿಯಾಗಿದೆ. ಹಾಗೂ ಇಂಥ ಘಟನೆ ಇಡೀ ದೇಶದ ನಾಗರಿಕರನ್ನು ಹಾಗೂ ದೇಶದ ಘನತೆಯನ್ನು ವಿಶ್ವಮಟ್ಟದಲ್ಲಿ ತಲೆ ತಗ್ಗಿಸುವಂತೆ ಮಾಡಿದೆ. ಈ ಘಟನೆ ಅಕ್ಷರಶಃ ಸಂವಿಧಾನದ ಮೇಲೆ ಧಾರ್ಮಿಕ ಮೂಲಭೂತವಾದಿಗಳು ನಡೆಸಿದ ದಾಳಿಯಾಗಿದೆ. ಹಾಗೂ ಈ ದೇಶದ ತಳ ಸಮುದಾಯದ ವ್ಯಕ್ತಿಯೊಬ್ಬ ಉನ್ನತ ಹುದ್ದೆಗೆ ಆಯ್ಕೆಯಾಗಿರುವುದು ಧಾರ್ಮಿಕ ಮೂಲಭೂತವಾದಿಗಳ ಕೆಂಗಣ್ಣಿಗೆ ಗುರಿಯಾಗಿದೆ. ಇದು ಈ ದೇಶದ ದಲಿತರ ಹಾಗೂ ಹಿಂದುಳಿದ ವರ್ಗಗಳ ಮೇಲಿನ ಅಸಹನೆಯನ್ನು ತೋರುವಂತಿದೆ. ಹಾಗೂ ಈ ಘಟನೆ ಇಡೀ ದೇಶದ ನ್ಯಾಯಾಂಗ ವ್ಯವಸ್ಥೆಯ ಇತಿಹಾಸದಲ್ಲೇ ನಡೆದ ಅತ್ಯಂತ ಅವಮಾನೀಯ ಘಟನೆಯಾಗಿದೆ. ಘಟನೆ ನಂತರದಲ್ಲಿ ಮಧ್ಯಪ್ರದೇಶದ ಇನ್ನೋರ್ವ ವಕೀಲನಾದ ಹಾಗೂ ಮಧ್ಯಪ್ರದೇಶದ ಗ್ವಾಲಿಯರ್ ಹೈಕೋರ್ಟ್ ವಕೀಲ ಸಂಘದ ಮಾಜಿ ಅಧ್ಯಕ್ಷನಾದ ಅನಿಲ್ ಶರ್ಮಾ ಎಂಬುವರು ಅಂಬೇಡ್ಕರ್ ಒಬ್ಬ ಕೊಳಕು ವ್ಯಕ್ತಿ ಎಂದು ಹೇಳುವ ಮೂಲಕ ಮತ್ತೊಮ್ಮೆ ತಮ್ಮ ವಿಕೃತಿಯನ್ನ ದಲಿತರ ಹಿಂದುಳಿದ ವರ್ಗಗಳ ಸಂವಿಧಾನ ಹಾಗೂ ಅಂಬೇಡ್ಕರ್ ವಾದಿಗಳ ತಾಳ್ಮೆಯನ್ನ ಸಹನೆಯನ್ನ ಕೆಣಕಿದ್ದಾನೆ. ಈ ಎರಡು ಪ್ರಕರಣಗಳಲ್ಲಿ ಕೂಡ ದೇಶದ ಅತ್ಯಂತ ಪವಿತ್ರವಾದ ಸಂವಿಧಾನವನ್ನು, ನ್ಯಾಯಾಂಗ ವ್ಯವಸ್ಥೆಯನ್ನು ಅವಮಾನಿಸಲಾಗಿದೆ ಹಾಗೂ ಇದು ದೇಶದ್ರೋಹದ ಕೃತ್ಯವಾಗಿದೆ. ಕಾರಣ ಇಂಥ ದೇಶದ್ರೋಹದ ಕೃತ್ಯವನ್ನು ಎಸಗಿರುವ ಆರೋಪಿಗಳ ಮೇಲೆ ದೇಶದ್ರೋಹ ಕಾಯ್ದೆಯಡಿ ಪ್ರಕರಣ ದಾಖಲಿಸಿ ಕಠಿಣ ಶಿಕ್ಷೆಗೆ ಗುರಿಪಡಿಸಿ ಇಂಥ ಘಟನೆಗಳಿಗೆ ಮರುಕಳಿಸದಂತೆ ಎಚ್ಚರ ವಹಿಸಬೇಕೆಂದು ಈ ಮೂಲಕ ಆಗ್ರಹಿಸುತ್ತಿದ್ದೇವೆ. ಹಾಗೂ ಇಡೀ ರೀತಿ ಇದೇ ರೀತಿ ಮೂಲಭೂತವಾದಿಗಳ ಉದ್ದಟ ಉದ್ದಟತನ ಮಟ್ಟದಲ್ಲಿ ಇಡೀ ದೇಶಾದ್ಯಂತ ಈ ಹೋರಾಟವನ್ನು ಮತ್ತಷ್ಟು ತೀವ್ರಗೊಳಿಸಿ ಈ ದೇಶದ ದಲಿತ ಹಿಂದುಳಿದ ವರ್ಗಗಳ ಶಕ್ತಿಯನ್ನು ಮತ್ತೊಮ್ಮೆ ಮನದಟ್ಟು ಮಾಡ ಮಾಡಿಕೊಡಬೇಕಾಗುತ್ತದೆ ಎಂಬ ಎಚ್ಚರಿಕೆಯನ್ನ ನೀಡುತ್ತಾ ಈ ಒಂದು ಮನವಿ ಪತ್ರವನ್ನ ಮಾನ್ಯ ತಾಲೂಕಾ ದಂಡಾಧಿಕಾರಿಗಳ ಮೂಲಕ ಮಾನ್ಯ ರಾಷ್ಟ್ರಪತಿಗಳಿಗೆ ಕಳಿಸಿಕೊಡ್ತಾ ಇದ್ದೇವೆ. ದಯವಿಟ್ಟು ಮಾನ್ಯರ ಸ್ವೀಕರಿಸಬೇಕು. ಬೋಲೋ ಭಾರತ್ ಮಾತಾ ಕಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಮನುವಾದಿಗಳಿಗೆ, ಮನುವಾದ ಸಂಸ್ಕೃತಿಯವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶೋತ್ತರಗಳಿಗೆ ಧಕ್ಕೆ ತರ್ತಕ್ಕಂಥ ದುಷ್ಟ ಶಕ್ತಿಗಳಿಗೆ ಬೋಲೋ ಭಾರತ್ ಮಾತಾ ಕಿ.
ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ರಾಣೆಬೆನ್ನೂರವರು ಒಂದು ಮನವಿ ಪತ್ರ ಕೊಟ್ಟಿದ್ದಾರೆ. ಮನವಿ ಪತ್ರದಲ್ಲಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾದ ಸನ್ಮಾನ್ಯ ಶ್ರೀ ಬಿ ಆರ್ ಗವಾಯಿ ಅವರು ಮೇಲಿನ ದಾಳಿನ ದಾಳಿಯನ್ನು ಖಂಡಿಸಿ ಹಾಗೂ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರುದ್ಧ ಅವಹೇಳನಕಾರಿ ಹೇಳಿಕೆ ನೀಡಿರುವ ರಾಕೇಶ್ ಶರ್ಮಾ ಮತ್ತು ಅನಿಲ್ ಶರ್ಮಾ ಎಂಬ ವ್ಯಕ್ತಿಗಳ ಮೇಲೆ ದೇಶದ್ರೋಹ ಪ್ರಕರಣ ದಾಖಲಿಸಿ ಕಠಿಣ ಶಿಕ್ಷೆ ನೀಡಬೇಕಂತ ಹೇಳಿ ಒಂದು ಮನವಿ ಪತ್ರ ಕೊಟ್ಟಿದ್ದೀರಿ. ಆ ಮನವಿ ಪತ್ರವನ್ನ ಮಾನ್ಯ ಜಿಲ್ಲಾಧಿಕಾರಿ ಕಳಿಸಿಕೊಟ್ಟು ಮಾನ್ಯ ಜಿಲ್ಲಾಧಿಕಾರಿಯಿಂದ ಮಾನ್ಯ ರಾಷ್ಟ್ರಪತಿಗೆ ತಲುಪಿಸುವಂತ ವ್ಯವಸ್ಥೆಗಳನ್ನ ನಾವು ಮಾಡ್ತೇವೆ. ನಮಸ್ತೆ.
ಮಾನ್ಯ ತಾಸು ತಾಲೂಕಾ ದಂಡಾಧಿಕಾರಿಗಳಿಗೆ ಧನ್ಯವಾದಗಳು. ಈ ಒಂದು ಪ್ರತಿಭಟನೆ ರಾಣೆಬೆನ್ನೂರು ತಾಲೂಕು ದಲಿತ ವರ್ಗದ ಸಂಘಟನೆ, ಪ್ರಗತಿಪರ ಸಂಘಟನೆಗಳ ಒಕ್ಕೂಟ, ಅಹಿಂದ ವರ್ಗಗಳ ಒಕ್ಕೂಟದ ಮತ್ತು ಕನ್ನಡ ಪರ ರೈತ ಪರ ಸಂಘಟನೆಗಳ ಒಕ್ಕೂಟದಿಂದ ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಇದಕ್ಕೆ ಸಹಕಾರ ನೀಡಿರ್ತಕ್ಕಂಥ ಎಲ್ಲ ಸಂಘಟನೆಗಳ ಮುಖಂಡರಿಗೂ, ಪೊಲೀಸ್ ಇಲಾಖೆಗೂ ಇಲಾಖೆಗೂ ಮಾನ್ಯ ತಾಲೂಕಾ ದಂಡಾಧಿಕಾರಿಗಳಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತೇವೆ. ಅದರ ಜೊತೆಗೆ ಮಾಧ್ಯಮದ ಮಿತ್ರರಿಗೂ ಕೂಡ ಧನ್ಯವಾದಗಳನ್ನ ಹೇಳಿಕೆ ಇಚ್ಛೆ ಪಡ್ತೇವೆ. ಧನ್ಯವಾದಗಳು.